Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ನಮಗೆ ಕಾರ್ತೀಕ ಮಾಸದಲ್ಲಿ ಬರುವಂಥ ದ್ವಾದಶಿಗೆ ತುಂಬ ವಿಶೇಷವಾದ ಒಂದು ಸ್ಥಾನಮಾನ ಇದೆ. ಈ ದಿನ ನಾವು ದ್ವಾದಶಿ ಯಾವ ದಿನ ಬರುತ್ತೋ ಆ ದಿನ ತುಳಸಿ ಪೂಜೆಯನ್ನು ಮಾಡ್ತೀವಿ. ನೀವು ವಿಶೇಷವಾಗಿ ಈ ವೈವಾಹಿಕ ಜೀವನದಲ್ಲಿ ನಾನಾ ಥರದ ಸಮಸ್ಯೆಗಳನ್ನು ನಾವು ಪಡ್ತಾ ಇದ್ದೀವಿ. ವೈವಾಹಿಕ ಜೀವನದಲ್ಲಿ ನೆಮ್ಮದಿ ಅನ್ನೋದು ಇಲ್ಲ, ಸಂತೃಪ್ತಿ ಅನ್ನೋದು ಇಲ್ಲ. ಈಗ ನಮಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಕಾಡ್ತಾ ಇದೆ. ಈ ರೀತಿ ನಾನಾ ಥರದ ಸಮಸ್ಯೆಗಳನ್ನು ಯಾರು ಪಡ್ತಾ ಇರ್ತಾರೆ ನೋಡಿ, ಅವರು ದ್ವಾದಶಿಯ ದಿನ ಈ ಪರಿಹಾರನ ಮಾಡ್ಕೊಳ್ಳಿ. ದ್ವಾದಶಿ ಅನ್ನೋದು ಮಹಾವಿಷ್ಣುವಿಗೆ ತುಂಬ ವಿಶೇಷವಾಗಿ ನಾವು ಆರಾಧನೆಯನ್ನು ಮಾಡ್ತೀವಿ. ಆ ತಂದೆಯನ್ನು ಈ ಒಂದು ಕಲಿಯುಗದಲ್ಲಿ ಬೇಗ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂಥ ಕಲಿಯುಗ ದೈವ ಅಂತ ಹೇಳ್ಬಹುದು. ಅದಕ್ಕೆ ದ್ವಾದಶಿಯ ದಿನ ನೀವು ಯಾಕಂದರೆ ಮಹಾವಿಷ್ಣು ಬಂದು ಈ ಮರದಲ್ಲಿ ನೆಲೆಸಿರ್ತಾರೆ ಅನ್ನುವ ಒಂದು ಅಪಾರವಾದ ನಂಬಿಕೆ ಕೂಡ ನಮಗೆ. ಅದಕ್ಕೋಸ್ಕರ ಅರಳಿ ಮರದ ಹತ್ತಿರ ನೀವು ಈ ಒಂದು ನಿಮ್ಮೆಲ್ಲ ಸಮಸ್ಯೆಗಳು ಅದು ಯಾವುದೇ ಇರಬಹುದು, ಆ ಸಮಸ್ಯೆಗಳನ್ನು ನೀವು ಹೇಳ್ಕೊಳ್ತಾ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಕಾರ್ತೀಕ ಮಾಸದಲ್ಲಿ ಶಿವಕೇಶವರನ್ನು ನಾವು ತುಂಬ ಪ್ರಾಮುಖ್ಯವಾಗಿ ಆರಾಧನೆ ಮಾಡ್ತೀವಿ. ಕುಟುಂಬ ಚೆನ್ನಾಗಿರೋದಕ್ಕೆ, ನಮಗೆ ಹಣಕಾಸಿನ ಸಮಸ್ಯೆ ಹಾಗೂ ಏನು ಈ ಸಂಬಂಧಗಳು ತುಂಬ ಚೆನ್ನಾಗಿರಬೇಕು ಅನ್ನೋದಕ್ಕೆ ಪರಿಹಾರಗಳನ್ನು ಸಾಕಷ್ಟು ಮಾಡ್ಕೊಳ್ತಾ ಇರ್ತೀವಿ ಸ್ನೇಹಿತರೆ. ನಮಗೆ ಎಲ್ಲ ಇದೆ, ಆದರೆ ಸಂಬಂಧಗಳಲ್ಲಿ ಒಂದು ಒಳ್ಳೆಯ ಬಾಂಧವ್ಯ ಇಲ್ಲ ಅಂತ ಎಷ್ಟೋ ಜನ ಅಳ್ತಾ ಇರ್ತಾರೆ. ಆದರೆ ಆ ಸಂಬಂಧಗಳಲ್ಲಿ ತುಂಬ ಒಂದು ದೂರ ಬಂದುಬಿಟ್ಟಿರ್ತಾರೆ, ಮಾತಾಡಿಸೋದಕ್ಕೂ ಆಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ. ಈ ರೀತಿ ಸಮಸ್ಯೆಗಳನ್ನು ಯಾರು ಪಡ್ತಾ ಇರ್ತಾರೋ ಹಾಗೆ ತುಂಬ ಮುಖ್ಯವಾಗಿ ಸ್ನೇಹಿತರೆ, ಹಣಕಾಸಿನ ಸಮಸ್ಯೆ ಯಾರು ಜಾಸ್ತಿ ಅಂದರೆ ನಮಗೆ ತುಂಬ ಕಷ್ಟ ಇದೆ ಹಣಕಾಸು, ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ಈ ಹಣಕಾಸಿನ ಸಮಸ್ಯೆಗಳು ಯಾರೆಲ್ಲ ವಿಪರೀತವಾಗಿ ಸಾಲಗಳು ಮಾಡಿಕೊಂಡಿದ್ರೆ ಅಥವಾ ಚಿನ್ನನ ತಗೊಂಡೋಗಿ ನೀವು ಗಿರ್ವಿ ಇಟ್ಟಿದ್ರೆ, ಈ ರೀತಿ ಏನೋ ಒಂದು ಬಡ್ಡಿಗೆ ತಗೊಂಡ್ಬಿಟ್ಟಿರ್ತೀವಿ, ಅದು ಬಡ್ಡಿ ಜಾಸ್ತಿ ಆಗ್ತಾ ಹೋಗಿರುತ್ತೆ, ಅದನ್ನು ತೀರಿಸೋದಕ್ಕೂ ಆಗೋದಿಲ್ಲ, ಬಡ್ಡಿ ಕೂಡ ನಾವು ಕಟ್ಟೋದಕ್ಕಾಗೋದಿಲ್ಲ. ಈ ರೀತಿ ಪರಿಸ್ಥಿತಿಗಳನ್ನ ತುಂಬ ಜನ ಎದುರಿಸ್ತಾ ಇರ್ತಾರೆ. ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಯಾಕಂದರೆ ಇಷ್ಟೆಲ್ಲ ಪ್ರೆಷರ್ ಹಾಕ್ಕೊಂಡಿರ್ತಾರೆ. ಆಗ ಮನೆಯಲ್ಲಿ ಯಾರು ಹೆಂಡತಿ ಮಕ್ಕಳು ಏನಾದರೂ ಮಾತಾಡಿಸದೆ ಸುಮ್ಮನೆ ಸುಖ ಸುಮ್ಮನೆ ಜಗಳ ಮಾಡೋದು, ಅವ್ರ ಹತ್ರ ಹೇಳಿ ಏನೊಂದು ಸಾಲ್ವ್ ಮಾಡ್ಕೊಳ್ಳೋದಿಲ್ಲ, ಎಲ್ಲ ನಮ್ಗೆ ಗೊತ್ತು ಅನ್ನೋ ಥರ ಜಗಳ ಮಾಡಿಕೊಂಡು ಈ ರೀತಿ ಸ್ನೇಹಿತರೆ, ಆ ಕಡೆ ಆ ಹೆಣ್ಮಗುಗೂ ನೆಮ್ಮದಿ ಇರೋದಿಲ್ಲ, ಈ ಕಡೆ ಇವ್ರಿಗೂ ನೆಮ್ಮದಿ ಇರೋದಿಲ್ಲ. ಸೆಂಟ್ರಲ್ಲಿ ಮಕ್ಕಳು ಕೂಡ ಆ ನೋವನ್ನು ಪಡ್ತಾ ಇರ್ತಾರೆ. ಅದಕ್ಕೆ ಒಳ್ಳೆಯ ಒಂದು ದಿನ ಅಂತ ಹೇಳಿದ್ರೆ ಇದು ದ್ವಾದಶಿ. ಈ ದ್ವಾದಶಿಯ ದಿನ ನಾವು ಮಹಾವಿಷ್ಣುವನ್ನು ಈ ಅರಳಿ ಮರದಲ್ಲಿ ಆ ತಂದೆ ನೆಲೆಸಿರ್ತಾರೆ ಸ್ನೇಹಿತರೆ, ಆ ಶ್ರೀಮನ್ ನಾರಾಯಣ. ಅದಕ್ಕೆ ಈ ತಪ್ಪದೆ ನಾವು ಈ ಪರಿಹಾರನ ಮಾಡಿಕೊಂಡಾಗ, ಏಕೆಂದರೆ ಲವಂಗ ಅನ್ನೋದು ತುಂಬ ಶಕ್ತಿದಾಯಕವಾಗಿರುವಂಥದ್ದು. ನೀವು 3 ಅಥವಾ 5 ಲವಂಗ ನೋಡಿ ನೆನಪಿಟ್ಕೊಳ್ಳಿ, ನಮಗೆ ಮೊಗ್ಗಿರಬೇಕು ಸ್ನೇಹಿತರೆ. ಆ ಲವಂಗವನ್ನು ನೀವು ಮೊಗ್ಗಿರುವಂಥ ಲವಂಗವನ್ನು ಕ್ಲೀನಾಗಿ ತಗೊಂಡು ನಿಮಗೆ ಹತ್ತಿರದಲ್ಲೇ ಇರುತ್ತಲ್ವ ಎಲ್ಲಾದರೂ, ಅಂದರೆ ಮನೆಯ ಅಕ್ಕಪಕ್ಕದಲ್ಲಿ ಬಿಟ್ಟು ಒಂದು ಸ್ವಲ್ಪ ದೂರದಲ್ಲೇ ನೀವು ಸಂಜೆಯ ಒಳಗೆ ಈ ಪರಿಹಾರನ ಮಾಡ್ಕೊಳ್ಬಹುದು. ಮನೆಯಲ್ಲೂ ಕೂಡ ನೀವು ಆ ಲವಂಗವನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ತಗೊಂಡೋಗಿ ಅದರ ಬುಡದಲ್ಲಿ ಹಾಕಿ ಕೂಡ ಬರಬಹುದು. ಅಥವಾ ಇಲ್ಲಕ್ಕ ನಮಗೆ ಸ್ವಲ್ಪ ದೂರ ಇದೆ ಅನ್ನೋದಾದರೆ ತಪ್ಪದೆ ನೋಡಿ, ಮನೆಯಲ್ಲಿ ಇವತ್ತು ದ್ವಾದಶಿಯ ದಿನ ಸ್ನೇಹಿತರೆ ನಮಗೆ ಮಧ್ಯಾಹ್ನ 1 ಗಂಟೆವರೆಗೂ ಮಾತ್ರನೇ ತುಳಸಿ ಪೂಜೆ ಇರೋದು. ಅದರಿಂದ ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಂಡು ಬಿಟ್ಟಿರ್ತೀರ ಎಲ್ಲರೂ ಕೂಡ. ತುಳಸಿ ಪೂಜೆಯನ್ನು ಮಾಡಿಕೊಂಡಾಗ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸಿರುತ್ತೆ. ದ್ವಾದಶಿ ದಿನ ನೀವು ಮಹಾವಿಷ್ಣುವನ್ನು ತುಂಬ ವಿಜೃಂಭಣೆಯಿಂದ ಆರಾಧನೆ ಮಾಡಿ, ಅಥವಾ ನಾವು ಕಾರಣಾಂತರಗಳಿಂದ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನಮ್ಮ ಸಮಸ್ಯೆಗಳು ಬಗೆಹರಿಬೇಕು ಅನ್ನೋರು ಇದ್ದರೆ ಈ ಒಂದು ಪರಿಹಾರನ ಈಗ ಹೇಳಿದೆ ಅಲ್ವಾ, ಆ ಪರಿಹಾರನ ನೀವು ಯಾವ ಥರ ಮಾಡ್ಕೊಳ್ಬೇಕು ಆ ವಿಧಾನ ಕೂಡ ಇದೆ ಸ್ನೇಹಿತರೆ. ಹೆಂಗಂದರೆ ಹಂಗೆ ಮಾಡಿಕೊಂಡ್ರು ಕೂಡ ನಮಗೆ ಅದು ಫಲ ಸಿಗೋದಿಲ್ಲ. ಮೊದಲು ಮೇಯ್ನ್ ಬೇಕಾಗಿರೋದು ನಮಗೆ ಒಂದು ಶಾಂತವಾದ ಮನಸ್ಸನ್ನು ಇಟ್ಕೊಳ್ಳಿ. ನಮಗೆ ಈ ಪರಿಹಾರ ಮಾಡಿಕೊಂಡಾಗ ತಪ್ಪದೆ ಇದರಿಂದ ನಮಗೆ ದಾರಿ ಸಿಗುತ್ತೆ, ಆ ತಂದೆ ನಮ್ಮನ್ನು ಈ ಕಷ್ಟಗಳಿಂದ ಪಾರು ಮಾಡ್ತಾನೆ ಅನ್ನುವ ನಂಬಿಕೆಯನ್ನು ನೀವು ಇಟ್ಕೊಂಡು ಲವಂಗಗಳನ್ನು ಕೈಯಲ್ಲಿ ಇಟ್ಕೊಂಡು ನೋಡಿ, ನಾನು ಹೇಳಿದೆ ನಿಮಗೆ ಅರಳಿ ಮರ ಹತ್ರದಲ್ಲೇ ಸ್ವಲ್ಪ ಹತ್ರದಲ್ಲಿ ಇದೆ ಅನ್ನೋದಾದರೆ ಅಲ್ಲೇ ತಗೊಂಡೋಗಿ ಕೈಯಲ್ಲಿ ನೀವು ಈ ಲವಂಗಗಳನ್ನು ಇಟ್ಕೊಂಡು ಕೇಳ್ಕೊಳ್ಳಿ. ಅಥವಾ ಸ್ವಲ್ಪ ಜಾಸ್ತಿ ದೂರ ಇದೆ ಅಕ್ಕ ನಾವು ಏನು ಮಾಡೋದು ಅಂತಂದರೆ ಮನೆಯಲ್ಲೇ ನೀವು ಈ ಲವಂಗಗಳನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದನ್ನು ಪೊಟ್ಟಣ ಕಟ್ಬಿಡಿ. ಕಟ್ಟಿಬಿಟ್ಟು ಅದನ್ನು ಅಲ್ಲೇ ಇಟ್ಬಿಟ್ಟು ನಿಮಗೆ ಇನ್ನು ನಾಳೆ ಬೆಳಗ್ಗೆ ಏನಾದರೂ ಹೋಗೋದು ಆಗುತ್ತೆ ಅಕ್ಕ, ಇವತ್ತು ಸಮಯ ಮೀರೋಗಿದೆ ಅಂತ ಅಂದ್ಕೊಳ್ತೀರಲ್ವ, ಆಗ ಅದನ್ನು ಪೊಟ್ಟಣ ಕಟ್ಟಿ ದೇವ್ರ ಮನೆಯಲ್ಲೇ ಇಟ್ಬಿಟ್ಟು ನೀವು, ಅಥವಾ ಯಾರು ಮುಟ್ಟದೆ ಇರುವ ಜಾಗದಲ್ಲಿ ಇಟ್ಬಿಟ್ಟು ಮಾರನೇ ದಿನ ಅದನ್ನು ತಗೊಂಡೋಗಿ ನೀವು ಅರಳಿ ಮರದ ಬುಡದಲ್ಲಿ ಹಾಕಿ ವಾಪಸ್ ಬರಬೇಕಾದ್ರೆ ತಿರುಗಿ ನೋಡಬಾರ್ದು ಸ್ನೇಹಿತರೆ. ನೋಡ್ದಿರ ಅದನ್ನು ಹಾಕಿಬಿಟ್ಟು ವಾಪಸ್ ಬಂದು ನೀವು ಕೈ ಕಾಲು ಮುಖ ತೊಳ್ಕೊಂಡು ಯಥಾವತ್ತಾಗಿ ಆ ಕೆಲಸಗಳನ್ನ ಮಾಡ್ಕೊಳ್ಬಹುದು. ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಿಂತ ನೀವು ಹೋಗಿ ಅರಳಿ ಮರದ ಹತ್ತಿರನೇ ನಿಮಗೆ ಎಲ್ಲನೂ ಕ್ಲೀನಾಗಿ ಚೆನ್ನಾಗಿದೆ ನಮಗೆ ಮಾಡ್ಕೊಳ್ಳೋದು ವ್ಯವಸ್ಥೆ ಆಗಿದೆ ಅನ್ನೋದಾದರೆ ನಿಜವಾಗ್ಲೂ ನಾವೇನು ಯಾವುದೇ ಖರ್ಚು ಮಾಡ್ತಾಯಿಲ್ಲ, ಹೋಗೋದು ನಂಬಿಕೆ ಇಟ್ಟು ಒಂದು 5 ನಿಮಿಷ ಅಲ್ಲಿ ನಿಂತ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಏನೇ ಸಮಸ್ಯೆಗಳಿದ್ರೂ ನಿಮಗೆ ವೈವಾಹಿಕ ಸಮಸ್ಯೆಗಳಿರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಅಥವಾ ಬಿಸ್ನೆಸ್ಸು, ಮನೆ, ಮಕ್ಕಳು, ಅದು ಯಾವುದೇ ಇರಬಹುದು. ಆ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದರಿಂದ ತಂದೆ ನಮ್ಮನ್ನು ಬಗೆಹರಿಸು ಈ ಕಷ್ಟಗಳನ್ನು ಅಂತ ಕೇಳ್ಕೊಳ್ತಾ ಅಲ್ಲಿ ಹಾಕ್ಬಿಟ್ಟು ಬರೋದು ನಿಜವಾಗ್ಲೂ ಬಹಳ ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಿಂತ ಕೆಲವೊಂದು ಪರಿಹಾರಗಳು ನಾವು ಯಾವ ಜಾಗದಲ್ಲಿ ಯಾವ ಸಮಯದಲ್ಲಿ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ದ್ವಾದಶಿ ಆಗಿರೋದ್ರಿಂದ ತಂದೆ ಆ ಮರದಲ್ಲಿ ನೆಲೆಸಿರೋದ್ರಿಂದ ನಾವು ಅಲ್ಲಿ ಹೋಗಿ ಕೇಳ್ಕೊಳ್ಳೋದು ಮಾತ್ರ ತುಂಬ ಶಕ್ತಿದಾಯಕವಾಗಿರುತ್ತೆ. ನಮ್ಮ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ತುಂಬ ಜನಕ್ಕೆ ಇದರ ವಿಧಾನ ಗೊತ್ತಿರೋದಿಲ್ಲ ಸ್ನೇಹಿತರೆ. ಸುಮಾರು ಜನ ನಮ್ಮ ಮಕ್ಕಳು ನಮ್ಮ ಮಾತು ಕೇಳೋದಿಲ್ಲ ಅಂತ ಹೇಳ್ತಾ ಇರ್ತಾರೆ ನೋಡಿ. ಅವರು ಎಲ್ಲ ಕೂಡ ಈ ರೀತಿಯ ಪರಿಹಾರಗಳು ಕೂಡ ಮಾಡ್ಕೊಳ್ಳಿ, ಬಹಳ ಚೆನ್ನಾಗಿರುತ್ತೆ. ಲವಂಗ ಅನ್ನೋದು ನಮಗೆ ಎಲ್ಲ ಸಂಬಂಧಗಳು ಅಥವಾ ಹಣಕಾಸಿನ ವಿಚಾರ, ಅದು ಯಾವ ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ, ಅದನ್ನೆಲ್ಲನೂ ಒಂದು ಕಷ್ಟಗಳನ್ನು ತೆಗೆದಾಕುವಂಥ ಶಕ್ತಿ ಲವಂಗಗಿದೆ. ಅದಕ್ಕೋಸ್ಕರನೇ ಲವಂಗ ಅನ್ನೋದು ಬಹಳ ಪ್ರಾಮುಖ್ಯತೆಯನ್ನು ನಾವು ಕೊಡ್ತೀವಿ. ನಮಗೆ ಹಣಕಾಸನ್ನು ಒಂದು ಮ್ಯಾಗ್ನೆಟ್ ಥರ ಎಳೆದು ಬರೋದಕ್ಕೆ ಅದು ಶಕ್ತಿ ತುಂಬುತ್ತೆ. ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ ಲಕ್ಷ್ಮೀ ದೇವಿಗೆ ಹಾಗೂ ಮಹಾವಿಷ್ಣುಗೆ ಈ ಸುಗಂಧಭರಿತವಾದ ವಸ್ತುಗಳು ಅಂದರೆ ತುಂಬ ಇಷ್ಟ ಕೂಡ. ಅದಕ್ಕೋಸ್ಕರ ನೋಡಿ ಇಷ್ಟೆಲ್ಲನೂ ಪಾಸಿಟಿವ್ ಆಗಿ ಇರೋದ್ರಿಂದ ತಪ್ಪದೇ ನೀವು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.